ಆಮೇಲೆ ಅಲ್ಲೋಡು, ಅಲ್ಲೋಡು ಮೇಲೆ ಚಂದಮಾಮ. ಅಮ್ಮ, ನೀನ್ ನಂಗೆ ಹೇಳ್ತಾನೆ ಇಲ್ಲ, ಹೋಗು.
ಬೊಂಬೆ ಬೊಂಬೆ ಬೊಂಬೆ. ನಾನಾ ಲೋ,
ನನ್ ಬಂಗಾರ. ಆಮೇಲೆ ಅಬ್ಬಬ್ಬಾ ಅಂತದೆ, ಅದೆಲ್ಲ ಹೇಳು.
ಬಾಬಾ.
ಹ್ಞೂ, ಅಬ್ಬಬ್ಬಾ ಅಂತದೆ. ಆಮೇಲೆ? ಆಮೇಲೆ?
ಆಮೇಲೆ.
ಓ, ಸಾರ್ಸಿ ಮುಗ್ಗಟ್ಟಿ ಮಾಡ್ತಾರಲ್ಲ, ಅದು ಮಾಡು, ಮಾಡು.
ಸಾರ್ಸಿ.
ಮುಗಟ್ಟಿ.
ಅಲ್ಲಿ.
ಹೂವು ಹಾಕೋದೆಲ್ಲ ಬೇಡ.
ಮಮ್ಮ.
ಕೊಡ್ತೀನಿ ಅದಕ್ಕೆ ಹೇಳು. ಸಿ you tomorrow ಹೇಳು. Bye.
Bye.
Love you, love you, love you ಹೇಳು. ಉಮ್ಮತೆ ಕೊಡು, ಉಮ್ಮ, ಉಮ್ಮ. Eating sugar. ಮಾ, 1 2 3 ಹೇಳು. 1, 2, 3, 4, 5, 6. ಓ, 6 ಅಷ್ಟೇನಾ? 7, 8, 9, 10. ಹೋಗ್ಲಿ, ABCD ಹೇಳು. ABCD EFG ಅದು TFG ಅಲ್ಲ. HIJK PQRS. ಅಯ್ಯೋ ನನ್ನ ಕಂದ. WX. ನೀಟಾಗಿ ಹೇಳು ಮಗ್ನೆ. ಹೇಳಮ್ಮ ABCD.
<laughs>
ಮಂಬೆ. ಅದು ಮಂಬೆ ಅಲ್ಲ ಕಂದ, ಬೊಂಬೆ. ನನ್ನ ಮುದ್ದು ಬೊಂಬೆ ಇದು. ಎಂತ ಕೆಟ್ಟ ಕೆಲಸ ಮಾಡ್ತಾ ಇದ್ಯಾ? ಕಾಲೆತ್ ಬಲ್ ಇಟ್ಕೋತಾರ? ಛೀ. ನನ್ಗೆ ಹೇಳು, ನನ್ಗೆ ಹಿಡ್ಕೊಂಡು ಹೇಳು.
ಮಂಬೆ ಮಂಬೆ.
ಹ್ಞೂ ಹ್ಞೂ ಹೇಳು, ಹಿಡ್ಕೊ. ನನ್ಗೊಂದ್ ತುತ್ತು, ನಿನ್ಗೊಂದ್ ತುತ್ತು. ನನ್ಗೊಂದ್ ತುತ್ತು, ನೀನು. ಆಮೇಲೆ ಮೇಲೆ
ಮೇಲೆ
ಏನಿದೆ? ಏನಿದೆ ಮೇಲೆ? ಚಂದಮಾಮ ಇದೆ, ಚಂದಮಾಮ ಅಲ್ಲಿ ಅಲ್ಲಿ ಚಂದಮಾಮ. ಬಂಗಾರ, ಇಲ್ಲೋಡು, ಇಲ್ಲೋಡು ಅಮ್ಮನ್ನ. ಇನ್ನೊಂದ್ಸತಿ ನೀಟಾಗಿ ಹೇಳು. ಸಾರಿಸಿ.
ಬಟ್ಟೆ.
ಬುಟ್ಟ ತಂದೆ.
ಬುವ ಹಾಕಿ.
ಸಾಂಬಾರು.
ಸಾಂಬಾರ್ ಹಾಕಿ. ಗುಡ್. ಆಮೇಲೆ ನಿಂಗೊಂದು ತುತ್ತ.
ನನ್ ತುತ್ತ.
ನನಗೆ?
ನನ್ ತುತ್ತ.
ಆಮೇಲೆ? ಅಲ್ಲೋಡು. ಅಲ್ಲೋಡು ಮೇಲೆ ಚಂದಮಾಮ. ಅಮ್ಮ, ನೀನ್ ನಂಗೆ ಹೇಳ್ತಾನೆ ಇಲ್ಲ, ಹೋಗು.
ಬೊಂಬೆ ಬೊಂಬೆ ಬೊಂಬೆ. ನಾನ ಮುದ್ದು ಬೊಂಬೆ.
ಲೋ, ನನ್ ಬಂಗಾರ.
ಕೊಬ್ಬರಿ.
ಇನ್ನೊಂದು ಹಾಡು ಹೇಳು. ಮಿಲನ ಅಂತ ಅಜ್ಜಿ ಹೇಳ್ಕೊಟ್ಟಿದಾರಲ್ಲ, ಅದು ಹೇಳು. ಮಿಲನ ಅಂತ ಅಜ್ಜಿ ಹೇಳ್ಕೊಟ್ಟಿದಾರಲ್ಲ, ಅದು ಹೇಳು. ಮಿಲನ. ಜೋರಾಗಿ ಹೇಳು.
ದಾದಿ ದಾದಿ ಬಾಬಾ ಪಾಪಾ.
ಛೀ, ನಿಕ್ಕರೆ ಹಾಕಿಲ್ಲ ಚಿನ್ನಿ ಮಗನು. Close close. ತಿತ್ತ ತಿತ್ತ ತಿತ್ತ. ಹೇಳು, ಇಲ್ಲೋಡಿ ಇಲ್ಲಿ. ನಮ್ಮ ದುಡ್ಡುಗೆ ಏನು ಹೇಳಕ್ ಬರಲ್ಲ.
ದಾದಿ ದಾದಿ. ಪಾಪಾ. It's hello.
No ಪಪ್ಪ. ಆಮೇಲೆ? ಆಮೇಲೆ?
ಬಾಬಾ ಬಾ.
Baa baa black sheep. Have any wool?
It's a little
Yes sir, yes sir.
Three
bags full. ಆಮೇಲೆ? One for the
ಹೌದಾ?
ಹಾಂ.
ಹೌದಾ?
Master. One for the dame. One for the little boy. ಬರಲ್ಲ ನಿಂಗೆ. ಕಾಲಿಳ್ಸೋ. ಛೀ, ಚಡ್ಡಿ ಹಾಕಿಲ್ಲ ಇದು. ಚಡ್ಡಿ ಚಡ್ಡಿ ಚಡ್ಡಿ. ಬಂಗಾರ, ಇಲ್ಲೋಡಿ ಇಲ್ಲಿ, ಇಲ್ಲೋಡಿ ಇಲ್ಲಿ. ಹಾಯ್ ಮಾಡು. ಇಲ್ಲೋಡು, ತಾತ ವಿಡಿಯೋ ಕಾಲಲ್ಲಿದ್ದಾರೆ. ಹಾಯ್ ತಾತ ಅನ್ನು. Hi. I love you. I love you ಹೇಳು. ಯಾ, I love you ಹೇಳು. I love you. See you tomorrow ಹೇಳು ಹೋಗ್ಲಿ. Bye bye, see you tomorrow ಹೇಳು. ನಿಂಗೆ ಹೇಳಕ್ ಬರುತ್ತಾ ಬರಲ್ವಾ? ನಿಂಗೇನು? ಸಿ you tomorrow ಹೇಳು. ಸರಿಯಾಗಿ ಹೇಳು. ಬಾಯ್ ಅನ್ನು. ಇಲ್ಲಿ ನೋಡು, ಬಾಯ್ ಮಾಡು. ಬಾಯ್ ಬಾಯ್ ಬಾಯ್. ಸರಿಯಾಗಿ ಹೇಳು, ಇಲ್ಲಿ ನೋಡು.
ಮಮ್ಮ.
ಕೊಡ್ತೀನಿ ಅದಕ್ಕೆ ಹೇಳು. ಸಿ you tomorrow ಹೇಳು. Bye.
Bye.
Love you, love you, love you ಹೇಳು. ಉಮ್ಮತೆ ಕೊಡು. ಉಮ್ಮ ಉಮ್ಮ.
ಮಮ್ಮ.